ಅವ್ ಟ್ರ್ಯಾಕ್ಟರ್ಗಳು ಅದ್ರ ಏನು ವಿಚಾರ ಮಾಡ್ಬೇಡ್ರಿ. ಗುಲ್ಗುಂಟಿಗೆ ಹೊಂಟಾವ, ಪ್ರಭುಲಿಂಗೇಶ್ವರ ಫ್ಯಾಕ್ಟ್ರಿಗೆ ಹೊಂಟಾವು. ಇಲ್ಲಿ ಏ ಇಲ್ಲಿ ಕೇಳಿ ಆ ಕಾರೇನ ಮುಗುದತ್ರಿ ಅದು, ಬರ್ರಿ ಅದನ್ನ ಬಿಡ್ರಿ. ಇಲ್ಲಿ ಇಲ್ಲಿ ಕೇಳಿ, ನಾ ಏನ್ ಹೇಳೇನಿ ಆಗಲೇ ಲೆಕ್ಕಪತ್ರ ಹೇಳ್ತೈತಿ ಹೇಳ್ತೀನ. ಈಗ ಓದ್ ಹೇಳ್ತೀವಿ ಚೆನ್ನಾಗಿ ಕೇರಿದ ಒಂದಿಟ್ಟ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಎಲ್ಲಾರು ತಳ್ಕೊಡ್ರಿ, ಕೊಡ್ರಿ ಲೆಕ್ಕ. ಓದ್ ಹೇಳ್ತೈತಿ ಯಾರ್ಯಾರು, ಮತ್ ನೀವು ಕೊಟ್ಟಾರು ಕೊಟ್ಟಿಲ್ಲ ಅಂದ್ರೆ ಅಂದ್ರ ಅದಕ್ಕ ಓದ್ ಹೇಳ್ತೈತಿ, ಕೊಡ್ರಿ ಎಲ್ಲಾರು ತಳಗ. ಇಲ್ಲೇ ಇಲ್ಲ ರೀ, ಇಲ್ಲಿ ಕೊಡ್ರಿ. ಅಲ್ಲೇನ್ ಮಾಡ್ತೀರಿ? ಕಾರ್ಡ್ ಬರಲ್ಲ. ಇಲ್ಲಿ ಒಂದೆರಡು ಮಾತ ಸಿರ್ಸಲ್ಗವ್ರು ಮಾತಾಡ್ತಾರು, ಎಲ್ಲಾರು ಕೇಳಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ಹಣ ಕೂಡ್ರಿ, ಕೆಳಗ್ ಕೊಡ್ರಿ, ಇನ್ನೊಂದಿಟ್ಟ ಕೊಡ್ರಿ, ಇನ್ನೊಂದಿಟ್ಟು ಕೊಡ್ರಿ, ಒಂದ್ ಹತ್ತು ನಿಮಿಷನ್ಯಾಗ ಕೂಡ್ರಿ, ಎಲ್ಲ ಸರಿ ಆಕತಿ. ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೋರಿ, ಇನ್ನೊಂದು ಹತ್ತು ನಿಮಿಷನ್ಯಾಗ ಎಲ್ಲ ಸರಿ ಆಕತಿ. ಕೂಡ್ರಿ, ಕೆಳಗ್ ಕೊಡ್ರಿ, ದಯವಿಟ್ಟು ಪ್ಲೀಸ್ ಕೂಡ್ರಿ ಎಲ್ಲಾರು. ಓ ಅಣ್ಣ, ಹಿಂದ್ಗಡೆ ನಿಂತಾರ, ಕೂಡ್ರಿ ದಯವಿಟ್ಟು, ಕುಂದ್ರಿ, ಒಂದ್ ಹತ್ತು ನಿಮಿಷ ಕುಂದ್ರಿ, ಸರಿ ಆಕತಿ ಎಲ್ಲ. ಕಳೆದ ಹದಿನೈದು ದಿನಗಳಿಂದ ನಡೆದಿರ್ತಕ್ಕಂಥ ಹೋರಾಟ ತಾವೆಲ್ಲರೂ ಕೂಡ ಯಶಸ್ವಿ ಆಗೋದಕ್ಕೆ ಸಹಕಾರವನ್ನು ಮಾಡಿದ್ದೀರಿ. ರೈತರ ಹೋರಾಟ ಅಂತಂದ್ರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದಾಗ ನೋಡಿ ನಾವು ಹೋರಾಟ ಮಾಡಬೇಕು ಅಂತ ರಾಜ್ಯಾದ್ಯಂತ ಇವತ್ತು ಮಾತಾಡಕತ್ತಾರ. ರೈತರ ಹೋರಾಟಕ್ಕೆ ತನ್ನದೇ ಆಗಿರ್ತಕ್ಕಂಥ ವಿಶೇಷತೆಯನ್ನ, ವಿಶೇಷ ವ್ಯಕ್ತಿತ್ವವನ್ನ ಹೊಂದಿರತಕ್ಕಂಥ ಮುಧೋಳದ ರೈತ ಬಾಂಧವರಿಗೆ ಎಲ್ಲ ಹಳ್ಳಿಗಳಿಂದಲೂ ಸಹಿತ ತಾವು ಬಂದಿದ್ದೀರಿ. ಈ ವೇದಿಕೆಯ ಮುಖಾಂತರ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರ ಪರಿಶ್ರಮದ ಆಧಾರದ ಮೇಲೆ ಈ ಹೋರಾಟ ಯಶಸ್ವಿಯಾಗಿದೆ.
ಈಗ ಮೂರ್ನಾಲ್ಕು ಫ್ಯಾಕ್ಟರಿ ಅವರೆಲ್ಲ ಬಂದ ಇದೇ ವೇದಿಕೆ ಮೇಲೆ ಘೋಷಣೆ ಮಾಡಿ ಹೋದ್ರ. ಬಹಳ ಜನ ಗುಸುಗುಸು ಏನ್ ಮಾತಾಡ್ತಿದ್ರಂದ್ರೆ, ಬರುದಿಲ್ಲ ನೋಡ್ರಿ, ಅವ್ರ್ಯಾಕ್ ವೇದಿಕೆಗೆ ಬರ್ತಾರ್ರಿ, ಫ್ಯಾಕ್ಟರಿ ಯಾರು ಬರಂಗಿಲ್ರಿ ಅಂತ ಮಾತಾಡ್ತಿದ್ರು. ಇದನ್ನ ಕೇಳ್ತಿದ್ವಿ ನಾವು. ಆದ್ರ ಅದೇ ಫ್ಯಾಕ್ಟರಿ ಮಾಲಕರನ್ನ ಇದೇ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ವೇದಿಕೆಗೆ ತಂದು ಹೇಳಿಸುವಂತ ತಾಕತ್ ಯಾರಿಗೆ ಐತಿ ಅಂದ್ರೆ ರೈತರಿಗೆ, ರೈತ ನಾಯಕರಿಗೆ ಐತಿ. ಅದಕ್ಕ ನಾವು ಎಲ್ಲಿ ತನಕನೂ ಒಟ್ಟಿಗೆ ಇರ್ತೀವಿ. ಬಸವಂತಣ್ಣವ್ರು ಹೇಳಿದ್ರೆ ಆಗಲೇ ಮುಷ್ಟಿ ನಮ್ದು ಯಾವಾಗಲೂ ಗಟ್ಟಿಯಾಗಿರ್ಬೇಕು ಅಂತೇಳಿ. ನಮ್ಮ ಮುಷ್ಟಿ ಗಟ್ಟಿ ಐತಿ ಅನ್ನೋ ಕಾರಣಕ್ಕ ನಮ್ಗೆ ಜಯ ಸಿಕ್ಕತಿ. ಅದು ನಿಮ್ಮೆಲ್ಲರ ಪರಿಶ್ರಮದ ಆಧಾರದ ಮೇಲನೆ ಸಿಕ್ಕತಿ. ಇನ್ನು ಕೆಲವೇ ಕ್ಷಣದೊಳಗ ನಿರಾಣಿ ಸಕ್ಕರೆ ಕಾರ್ಖಾನೆಯವರು ಬಂದು ಘೋಷಣೆ ಮಾಡ್ತಾರೋ ಅಂತ ಹೇಳಕತ್ತಾರ. ಈಗ ಫೋನ್ ಹಚ್ಚಾರ ಮುಖಂಡರಿಗೆ, ಅವರು ಬಂದು ಘೋಷಣೆ ಮಾಡ್ತಾರ. ಅವ್ರು ಘೋಷಣೆ ಮಾಡಿದ ಮ್ಯಾಲ ಅವ್ರದ್ದು ಫ್ಯಾಕ್ಟ್ರಿ ಚಾಲೂ ಆಕತಿ. ಅಣಕಮಠ ಯಾರಿಗೂ ಚಾಲೂ ಮಾಡಕ್ ಅವಕಾಶನೇ ಇಲ್ಲ, ಅಲಾವು ಇಲ್ಲ, ಒಳಗಡೆ ಮಾತುಕತೆಗೆ ಬದ್ಧತೆ ಆಗೈತಿ ಅದು. ಅದಕ್ಕ ಅವರು ಬಂದು ಹೇಳೋರ್ದಾರು, ರೈತ ತನ್ನ ಸ್ವಾಭಿಮಾನವನ್ನ ಬಿಟ್ಟು ಕೊಟ್ರ ರೈತರನ್ನ ಕೇಳೋರ ಇಲ್ಲಿ ಇವತ್ತ. ರೈತರು ತಮ್ಮದೇ ಆದ ಬದ್ಧತೆಯೊಳಗೆ ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೂ ನಮಗೆ ಜಯ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನಪಿಟ್ಟುಕೊಳ್ಬೇಕು. ಈ ಹೋರಾಟಕ್ಕೆ ಮುಧೋಳ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಗಳಿಂದನೂ ರೈತರು ಬಂದು ಬೆಂಬಲವನ್ನು ಸೂಚಿಸ್ಯಾರ, ಸಹಕಾರವನ್ನ ಕೊಟ್ಟಾರ, ಧನ ಸಹಾಯ ಮಾಡ್ಯಾರ. ಆದ್ರ ಪಕ್ಕದ ತಾಲೂಕಿನವರು ಸಹಿತ ಮುಧೋಳ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದೊಳಗೆ ಏನಾಕತಿ, ಅದ ನಮ್ ಜಿಲ್ಲೆ ಒಳಗ್ ಫೈನಲ್ ಆಕಂತೈತೆ, ಸುತ್ತಮುತ್ತಲಿನ ತಾಲೂಕಿನವರು ಬಂದಾರ. ಈ ಹೋರಾಟಕ್ಕೆ ಸಹಕಾರ ಮಾಡಿರುವಂತ ಎಲ್ಲ ರೈತ ನಾಯಕರಿಗೆ, ರೈತ ಮುಖಂಡರಿಗೆ ಈ ವೇದಿಕೆಯ ಮುಖಾಂತರ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಹಲೋ, ಹೇಳಣ್ಣ.
ರೈತರು ತಾನು ಬೆಳೆದ ಬೆಳೆಗೆ ನ್ಯಾಯಯುತ ಬೆಲೆ ಕೇಳುವುದರಲ್ಲಿ ಯಾವ ತಪ್ಪು ಇಲ್ಲ.
ಹಾಂ ಹಾಂ
ರೈತರು ನಾವೇನು ಬೆಳೆಯನ್ನ ಬೆಳೆದಿರ್ತೀವಿ ಅದರ ರೇಟ್ ಫಿಕ್ಸ್ ಮಾಡಬೇಕಾದ ರೈತರ ಅನ್ನೋದನ್ನ ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಕೂಡ ಕಲಿಬೇಕು.
ಹಾಂ ಹಾಂ, ಬರ್ತೀನಿ ಬರತ್ತ.
ಈ ವೇದಿಕೆ ಅದನ್ನ ಪ್ರೂವ್ ಮಾಡೈತಿ. ಹಾಗಾಗಿ ನಾವೇನು ಬೇಡಿಕೆಯನ್ನಿಟ್ಟು ಬದ್ಧತೆಯಿಂದ ಕಳೆದ ಹದಿನೈದು ದಿನಗಳಿಂದ ಹೋರಾಟವನ್ನ ಮಾಡಿವಿ, ಆ ಹೋರಾಟಕ್ಕೆ ಜಯ ಸಿಕ್ಕತಿ. ಮುಂದೆಯೂ ಕೂಡ ಇದೇ ರೀತಿ ಹೋರಾಟಗಳಿಗೆ ತಾವೆಲ್ಲರೂ ಕೂಡ ಸಹಕಾರವನ್ನ ಕೊಡಬೇಕು, ನಮ್ಮ ಜೊತೆ ಸಹಕರಿಸಬೇಕು, ಈ ಹೋರಾಟವನ್ನ ಯಶಸ್ವಿಗೊಳಿಸಬೇಕು, ರೈತರಿಗೆ ನ್ಯಾಯಯುತವಾಗಿರ್ತಕ್ಕಂಥ ಬೆಲೆಯನ್ನ ಕೊಡಿಸಬೇಕು ಅಂತ ಹೇಳಿ ಎಲ್ಲ ರೈತ ನಾಯಕರಿಗೆ, ರೈತ ಮುಖಂಡರಿಗೆ, ರೈತ ಅಣ್ಣ ತಮ್ಮಂದರಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಇನ್ನೇನು ಕೆಲವೇ ಕ್ಷಣಗಳೊಳಗ ವೇದಿಕೆಗೆ ಬರ್ತಾರ. ನಿನ್ನೆ ಆಕಸ್ಮಿಕವಾಗಿ ಗೋದಾವರಿ ಸಕ್ಕರೆ ಕಾರ್ಖಾನೆಯಲ್ಲಿ ಒಂದು ಆಕಸ್ಮಿಕ ಘಟನೆ ನಡೆದೈತಿ. ಅದಕ್ಕೆ ನಾನು ಕೂಡ ವಿಷಾದವನ್ನ ವ್ಯಕ್ತಪಡಿಸ್ತೀನಿ. ಅದು ಆಗಬಾರ್ದಾಗಿತ್ತು. ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಆಗಿರುವಂತದ್ದು, ರೈತರ ಕಬ್ಬುಗಳಿಗೇನೆ ಬೆಂಕಿ ಹಚ್ಚುವಂತದ್ದು, ಇದು ಬಹಳ ದೊಡ್ಡ ದುಷ್ಕೃತ್ಯ. ಇದನ್ನ ಇಲ್ಲಿದ್ದವ್ರು ಯಾರೂ ಮಾಡಿಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರ ಯಾರೂ ಮಾಡಿಲ್ಲ. ಅದನ್ನ ಯಾರ್ಯಾರೋ ಕ್ಲೈಮ್ಯಾಕ್ಸ್ ಏನೇನೋ ಮಾಡಕ್ ಹೋಗಿ ರೈತ ಸಂಘದ ಹೆಸರು ಕೆಡಿಸ್ಬೇಕು, ರೈತರ ಮುಧೋಳ ರೈತರ ಹೆಸರು ಕೆಡಿಸ್ಬೇಕು ಅಂತೇಳಿ ಏನೇನೋ ಮಾಡಕ್ ಹೊಂಟಿದ್ರು. ಅದ ಯಾರು ಮಾಡ್ಯಾರು ಅನ್ನೋದು ಪ್ರೂವ್ ಆಗೈತಿ. ಈಗಾಗಲೇ ಒಂದಿಷ್ಟು ಜನರನ್ನ ಕಸ್ಟಡಿಗೆ ತಗೊಂಡಾರ ಅಲ್ಲಿ ಸಂಬಂಧಪಟ್ಟವ್ರನ್ನ. ಅದಕ್ಕ ನಾವ್ ಯಾರೂ ಕೂಡ ಅದಕ್ಕೆ ಹೊಣೆಗಾರರಲ್ಲ ಅನ್ನೋದನ್ನ ಈ ವೇದಿಕೆ ಮುಖಾಂತರ ನಾನು ಸ್ಪಷ್ಟಪಡಿಸ್ತೀನಿ. ಒಂದು, ಯಾರ ಆ ತಪ್ಪನ್ನ ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಕತಿ. ಅದರ ಬಗ್ಗೆ ನಾವ್ ಯಾರೂ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಸಹಿತ ಶಾಂತ ರೀತಿಯಿಂದ ಹೋರಾಟವನ್ನ ಮಾಡಿವಿ, ನ್ಯಾಯಯುತ ಬೆಲೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಮಾಡಿವಿ, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ನಾವು ಎಚ್ಚರಿಸುವಂತ ಪ್ರಯತ್ನವನ್ನ ಮಾಡಿವಿ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಒತ್ತಡವನ್ನ ಹಾಕಿದ್ದೀವಿ, ಸರ್ಕಾರಕ್ಕೆ ಒತ್ತಡವನ್ನ ಹಾಕಿವಿ. ಆದ್ರ ನಾವ್ಯಾರು ಕೂಡ ಅಹಿತಕರ ಘಟನೆಗಳಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಆ ಘಟನೆಗೂ ಮತ್ತು ಈ ವೇದಿಕೆಗೂ ಯಾವುದೇ ರೀತಿಯ ಸಂಬಂಧವೂ ಕೂಡ ಇಲ್ಲ. ನಾವೆಲ್ಲರೂ ಕೂಡ ಶಾಂತ ರೀತಿ ಈಗೇನು ಹೋರಾಟ ಮಾಡಾಕತ್ತೀವಿ, ನಮ್ಮ ಹೋರಾಟಕ್ಕೆ ಜಯ ಸಿಕ್ಕತ್ತೆ. ನಾವೆಲ್ಲರೂ ಕೂಡ ಒಟ್ಟಿಗೆ ಆಗಿರೋಣ, ಒಂದಾಗಿರೋಣ ಅನ್ನುವಂತ ಸಂದೇಶವನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಈ ವೇದಿಕೆಗೆ ನನಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ವೇದಿಕೆಯ ಮೇಲಿರುವ ನನ್ನೆಲ್ಲ ಆತ್ಮೀಯ ರೈತ ಗಣ್ಯಮಾನ್ಯರಿಗೆ, ಎದುರುಗಡೆ ಕೂತ್ಕೊಂಡಿರುವಂತಹ ಎಲ್ಲ ರೈತ ಅಣ್ಣ ತಮ್ಮಂದಿರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮಾಧ್ಯಮ ಸ್ನೇಹಿತರು ಸಹಿತ ನಮಗೆ ಕಳೆದ ಹದಿನೈದು ದಿನಗಳಿಂದ ಸಾಕಷ್ಟು ಸಹಕಾರವನ್ನ ಕೊಟ್ಟಾರ. ಆರಕ್ಷಕ ಇಲಾಖೆಯ ಅಧಿಕಾರಿಗಳು ಕೂಡ ಸಹಕಾರವನ್ನ ಕೊಟ್ಟಾರ. ಜಿಲ್ಲಾ ಆಡಳಿತವು ಸಹಿತ ಸಹಕಾರವನ್ನ ಕೊಟ್ಟಿದೆ. ಎಲ್ಲರಿಗೂ ಸಹಿತ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಿರಾಣಿ ಸಕ್ಕರೆ ಕಾರ್ಖಾನೆಯವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರ ವಿಚಾರಗಳನ್ನ ಕೇಳುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ದಯವಿಟ್ಟು ಎಲ್ಲರೂ ಕೂಡ ಶಾಂತವಾಗಿರ್ಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ನಿರಾಣಿ ಸಕ್ಕರೆ ಕಾರ್ಖಾನೆಯ ಪರವಾಗಿ ಗಂಗರೆಡ್ಡಿ ಸರ್ ಅವರ ವಿಚಾರಗಳನ್ನ ನಮ್ಗೆಲ್ಲರಿಗೂ ಕೂಡ ಹೇಳೋರಿದಾರ. ನಾವೆಲ್ಲರೂ ಕೂಡ ಶಾಂತ ರೀತಿ ಇರೋಣ ಅಂತ ಹೇಳಿ ಎಲ್ಲ ರೈತ ಅಣ್ಣ ತಮ್ಮಂದಿರಿಗೆ ವಿನಂತಿಯನ್ನ ಮಾಡ್ಕೊಳ್ತೀನಿ. ನಿರಾಣಿ ಸಕ್ಕರೆ ಕಾರ್ಖಾನೆಯ ಪರವಾಗಿ ಗಂಗರೆಡ್ಡಿ ಸರ್ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡೋರಿದ್ದಾರೆ.
ಆತ್ಮೀಯ ರೈತ ಮುಖಂಡರೇ ಹಾಗೂ ಇವತ್ತಿನ ಈ ಒಂದು ರಮೇಶನ್ ಗಡದನ್ನವ್ರ ವೇದಿಕೆಯ ಮುಖಾಂತರ ಸೇರಿದಂತ ಎಲ್ಲ ನಮ್ಮ ರೈತ ಬಾಂಧವರೇ, ಕಬ್ಬು ಕಟಾವುದಾರರೇ, ಕಬ್ಬು ಸಾಗಾಣಿಕೆ ಸಾಗಾಣಿಕೆದಾರರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಮತ್ತು ನಮ್ಮ ಈ ಒಂದು ಮೀಡಿಯಾದವರು ಹಾಗೂ ಇಲ್ಲಿ ಸಹಕರಿಸಿದಂತ ಎಲ್ಲ ರೈತ ಬಾಂಧವರಿಗೆ ನಮ್ಮ ನಿರಾಣಿ ಸಕ್ಕರೆ ಕಾರ್ಖಾನೆ ಪರವಾಗಿ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಈಗ ಇವತ್ತಿನ ದಿವಸ ಈ ಒಂದು ಇಪ್ಪತ್ತೈದು ಇಪ್ಪತ್ತಾರನೇ ಹಂಗಾಮಿನ ಸಲುವಾಗಿ ಈ ಒಂದು ಬೆಲೆ ಘೋಷಿಸುವ ಸಲುವಾಗಿ ಕೂಡಿದಂಥ ಒಂದು ಸಂಘಟನೆ ಯಶಸ್ವಿಯಾಗಿ ಇವತ್ತಿನ ದಿವಸ ಈ ಬೆಲೆ ಘೋಷಣೆ ಸಲುವಾಗಿ ನಾನು ತಮ್ಮ ಮುಂದೆ ನಮ್ಮ ನಿರಾಣಿ ಸಕ್ಕರೆ ಕಾರ್ಖಾನೆಯ ಒಂದು ಪ್ರಕಟಣೆಯನ್ನು ತಮ್ಮ ಮುಂದೆ ಓದ್ತಾ ಇದ್ದೀನಿ. ಹಾಗೂ ನಮ್ಮದು ಒಂದೂರ ಎಪ್ಪತ್ತೈದು ಅರವತ್ತೆರಡು ಮತ್ತು ಒಂದೂರ ಹದಿನಾಲ್ಕು ರೂಪಾಯಿ ಬಿಲ್ಲಿನ ಒಂದು ಸ್ವಲ್ಪ ಉಳಿದಿದ್ದನ್ನು ಸಹಿತ ನಮ್ಮ ಮೊನ್ನೆ ರೈತ ಮುಖಂಡರ ಜೊತೆ ಮಾತಾಡಿಕೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ನಾವು ಕಾಲಾವಕಾಶ ಕೊಟ್ಟಿದ್ದಾರೆ, ಅದನ್ನು ಸಹಿತ ನಾವು ಮುಗಿಸ್ತಾ ಇದ್ದೀವಿ. ಜೊತೆಗೆ ಈ ವರ್ಷದ ಹಂಗಾಮಿನ ಒಂದು ಬೆಲೆ ನಿಗದಿಯನ್ನು ತಮ್ಮೆದುರಿಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಿರಾಣಿ ಶುಗರ್ಸ್ ಸಕ್ಕರೆ ಕಾರ್ಖಾನೆಯ ಪ್ರಕಟಣೆ. ಆತ್ಮೀಯ ರೈತ ಬಾಂಧವರೇ, ನಮ್ಮ ಕಾರ್ಖಾನೆಗೆ ಕಬ್ಬು ಪೂರೈಸುವ ಎಲ್ಲ ರೈತ ಬಾಂಧವರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಸನ್ ಹತ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಸಂಬಂಧಿಸಿದಂತೆ ಪ್ರಸಕ್ತ ಹಂಗಾಮಿಗೆ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ನ್ಯಾಯ ಮತ್ತು ಲಾಭದಾಯಕ ಬೆಲೆ ಎಫ್ ಆರ್ ಪಿ ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ಪ್ರತಿ ಟನ್ನಿಗೆ ಕಬ್ಬು ಕಟಾವು ಹಾಗೂ ಸಾಗಾಣಿಕೆ ವೆಚ್ಚ ಸೇರಿ ಇರುತ್ತದೆ. ರಾಜ್ಯ ಸರ್ಕಾರದ ಆದೇಶದಂತೆ ರಾಜ್ಯ ರೈತ ಸಂಘ ಮತ್ತು ನಮ್ಮ ಕಾರ್ಖಾನೆಯ ಕಬ್ಬು ಬೆಳೆಗಾರರ ಬೇಡಿಕೆಯಂತೆ ಮತ್ತು ರೈತರ ಹಿತದೃಷ್ಟಿಯಿಂದ ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಂಗಾಮಿಗೆ ಕಾರ್ಖಾನೆ ವತಿಯಿಂದ ಮೊದಲನೇ ಕಂತಾಗಿ ಮೂರು ಸಾವಿರದ ಏಳ್ನೂರು ರೂಪಾಯಿ ಅಂತ ಬೆಲೆಯನ್ನು ನಿಗದಿಪಡಿಸಿದ್ದು ಹಾಗೂ ಎರಡನೇ ಕಂತಾಗಿ ಕಾರ್ಖಾನೆ ವತಿಯಿಂದ ಐವತ್ತು ರು, ಸರ್ಕಾರದಿಂದ ಐವತ್ತು ರು, ಒಟ್ಟು ಒಂದು ನೂರು ಎಲ್ಲ ಸೇರಿ ಮೂರು ಸಾವಿರದ ಮುನ್ನೂರು ಪ್ರತಿ ಟನ್ಗೆ ನೀಡಲು ಕಾರ್ಖಾನೆಯ ಆಡಳಿತ ಮಂಡಳಿ ನಿರ್ಧರಿಸಿದೆ. ಕಾರಣ ಸಮಸ್ತ ರೈತ ಬಾಂಧವರು ನಮ್ಮ ಕಾರ್ಖಾನೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಒಳ್ಳೆಯ ಗುಣಮಟ್ಟದ ಹಾಗೂ ಮಾಗಿದ ರವದಿ ಮತ್ತು ಕಳಲು ರಹಿತವಾದ ಸ್ವಚ್ಛವಾದ ಕಬ್ಬನ್ನು ಪೂರೈಸಿ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಕಬ್ಬು ನುಡಿಸುವ ಹಂಗಾಮನ್ನು ಯಶಸ್ವಿಗೊಳಿಸುವಂದು ತಮ್ಮಲ್ಲಿ ಕೋರುತ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಒಂದ ಒಂದೂರ ಹದಿನಾಲ್ಕು ಎಂಟು ಉಳ್ದೈತಿ. ಮತ್ತ ಯಾವ್ದು ಬೇಡ, ಈಗ ಒಂದೂರ ಎಪ್ಪತ್ತೈದು ಬೇಡ ಆಗೈತೆ ಉಳ್ದೈತಿ.
ನಮ್ಮದು ತಮಗೆ ಈಗಾಗಲೇ ಹೇಳ್ದಂಗೆ ಬಾಕಿ ಒಂದೂರ ಎಪ್ಪತ್ತೈದು ಮುಟ್ಟಿರುತ್ತದೆ. ಹಾಗೂ ಅರವತ್ತೆರಡು ರೂಪಾಯಿ ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಇದೆ ಅದು ಜನವರಿ ಹದಿನಾರರಿಂದ. ಆಮೇಲೆ ಒಂದೂರ ಹದಿನಾಲ್ಕು ರೂಪಾಯಿ ನಾಲ್ಕು ಕೋಟಿ ಇತ್ತು, ಅದ್ರೊಳಗೆ ಮೊನ್ನೆ ಎರಡು ಕೋಟಿ ಕೊಟ್ಟಿವಿ, ಇನ್ನು ಎರಡು ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ.
ಟೋಟಲ್ ಎಟ್ಟೈತಿ? ಟೋಟಲ್ ಎಟ್ಟೈತ್ರಿ?
ಎಲ್ಲ ಸೇರಿ
ಎರಡ್ ಲಕ್ಷ, ಎರಡ್ ಕೋಟಿ ಅರವತ್ತು ಲಕ್ಷ.
ನೂರ ಹದಿನಾಲ್ಕು.
ನೂರ ಹದಿನಾಲ್ಕರಿಂದ ನಾಲ್ಕು ಕೋಟಿ ಒಳಗೆ ಎರಡು ಕೋಟಿ ಐತೆ.
ಅಲ್ಲ ಅಲ್ಲಿ ಟೋಟಲ್ ಇದ್ದಿದ್ರಿ ನಿಮ್ದು?
ಟೋಟಲ್ ನಮ್ಮದು ಇಪ್ಪತ್ತಾರೂವರೆ ಕೋಟಿ ಇತ್ತು, ಇಪ್ಪತ್ತಾರೂವರೆ ಕೋಟಿ ಇತ್ತು. ಅದರೊಳಗೆ ಈಗ ನಾವು ಎರಡು ಕೋಟಿ ಕೊಟ್ಟು ಇಪ್ಪತ್ನಾಲ್ಕು ಕೋಟಿ ಕೊಟ್ಟಿವಿ, ಇನ್ನು ಎರಡು ಕೋಟಿ ರೂಪಾಯಿ ಐತೆ. ಅದನ್ನ ನಾಲ್ಕು ದಿವಸದೊಳಗಾಗಿ ಕೊಡ್ತೀವಿ ಅಂತ ತಮ್ಮೆಲ್ಲ ಹೇಳ್ತಾ ಇದ್ದೀವಿ.
ಕಾಟ ಹೊಡಿಬ್ಯಾಡ್ರಿ, ಕಾಟ ಹೊಡಿಬ್ಯಾಡ್ರಿ.
ಬಿಲ್ಲನ್ನು ಸಹಿತ ನಾವು ಹೋದ ಸಲ ತಮಗೆ ಗೊತ್ತಿದ್ದಂಗೆ ಸ್ವಲ್ಪ ಬೇಗ ಕೊಟ್ಟಿದ್ವಿ, ಈ ಸಲ ಅದಕ್ಕಿಂತಲೂ ಬೇಗ ಕೊಡೋಕೆ ನಾವು ಪ್ರಯತ್ನ ಮಾಡ್ತೇವೆ.
ಕೊಡ್ತಾರ ನೋಡ್ರಿ. ಸುಮಾರು ಕಬ್ಬು ಯಾರು ಅವ್ರು ನಿರಾಣವ್ರು ಯಾರು ಸುಮಾರು ಕಬ್ಬು ಮೊದ್ಲು.
ಕಟಾವು ಕಟಾವು ಬಿಲ್ಲನ್ನ ಕೇಳ್ತಾ ಇದ್ದಾರೆ. ಕಟಾವು ಬಿಲ್ಲನ್ನ ನಾವು ಲೋಕಲ್ ಗ್ಯಾಂಗಿಗೆ ವಾರಕ್ಕೊಮ್ಮೆ ಕೊಡ್ತಾ ಇದ್ದೀವಿ. ಮೊದಲೇಕ ಹದಿನೈದು ದಿವಸ ಬಿಟ್ಟು ಮುಂದೆ ಬರುವಂತ ವಾರಕ್ಕೊಮ್ಮೆ ನಾವು ಕೊಡ್ತಾ ಇದ್ದೀವಿ. ಕಟಾವು ಬಿಲ್ ಬೇಗ ಕೊಡ್ತಾ ಇದ್ದೀವಿ. ಕಬ್ಬಿನ ಬಿಲ್ಲನ್ನು ಹೇಳಿದ್ನಲ್ಲ ಈಗಲೇ, ನಾವು ಹೋದ ಸಲ ಅಂತೂ ಭಾಳ ಸ್ವಲ್ಪ ಉಳಿದಾಡ್ದಲ್ಲಿ ಕಂಪೇರ್ ಮಾಡೋದು ಬೇಡ, ನಮ್ದು ದೊಡ್ಡ ನಾವು ಹೇಳೋದು ಬೇಡ. ಆದಷ್ಟು ಹದಿನೈದು ದಿವಸದೊಳಗಾಗಿ ಕೊಡುವಂಗೆ ವ್ಯವಸ್ಥೆ ಮಾಡ್ತೀವಿ.
ಇನ್ನ ಬರಾದ ಹೇಳ್ಬೇಡ್ರಿ.
ಈಗ ಎಲ್ಲಾರು ಮುಗಿತನ್ರಿ, ಎತ್ತ ಬಿಟ್ರಿನ? ನಾ ಏನ್ ಹೇಳಿದ್ವಿ ಲೆಕ್ಕಪತ್ರ ಮತ್ತ ಈಗ ಓದಿ ಹೇಳ್ತೀನಿ ತಡ್ರಿ. ಪಾಪ ಕೊಟ್ಟವ್ರಿಗೆ ಯಾರು ಕೊಟ್ಟಾರ ಅನ್ನುವಂಥದ್ದು ಒಂದ್ ಸ್ವಲ್ಪ ಎಲ್ಲಾರು ಕೇಳಿರ. ಅನ್ನ ಅನ್ನದಾನಿಗಳು ಅವ್ರ. ಆ ಈ ಖರ್ಚಾಗ ಇಲ್ಲ ಹೇಳ್ಬೇಕಾಕತಿ, ಎಲ್ಲಾರು ಕೇರಿ.
ಮೂರು ವರ್ಷ ಹಿಂದಿಂದ ಇಪ್ಪತ್ತೆರಡರಿಂದ ಹೆಸರು ಪಂಡ್ ಮನ್ಯಾಗ ಅಂದ ಬರ್ದು ಬರ್ದಲ್ರ.
ಮತ್ತೆ ಕೊಡ್ದ ಹೆಂಗ್ ಬಿಲ್?
ಅಲ್ಲಿ ಕಬ್ಬು ಅವ್ರ ನಮ್ ಜಾಸ್ತಿ ನಮ್ ನಿರಾಣಿ ಇಲ್ಲೇ ಹೋಗ್ತಾವ ಶ್ಯಾಮ.
ಅಲ್ಲ, ರನ್ನಕ್ಕೆ ಇಲ್ಲಿ ಇಲ್ಲಿ ರನ್ನತ್ತ ರನ್ನತ್ತ ಅವ ಬರ್ಬೇಕಾಗಿತ್ತಲ್ಲ ಇಲ್ಲಿ.
ಕೊಡಬೇಕ್ರಲ್ಲ ಅವ, ಕೊಡಬೇಕು ಕೊಡಬೇಕ್ರಲ್ಲ ಇದ್ದಂಗ.
ಇವ್ರಿಗೆ ಕೇಳಿ ಕೇಳ್ರಿ ಅವ್ರಿಗೆ ಸ್ಟೇಜಿನ ಮ್ಯಾಗ ಕೂತಾರ ಈಗ. ಇಲ್ಲೇ ನಮ್ ಕೇಳಿ ನಮ್ಗೆ ಗೊತ್ತಾಕತ್ರಿ. ಬಂದ್ ನೋಡ್ರಿ ಮತ್ತೆ ದಲ ಕುರ್ಸಿ ಅವು ರನ್ನ ಬಂದಿಲ್ರಿ.
ಏ ಬಂದಿಲ್ರಿ ಅಣ್ಣ.
ಅದು ಹಂಗ ಕಾಣೋದಿಲ್ಲ ಅವ.
ಎಷ್ಟ್ ಎಷ್ಟ್ ಬದ್ರಿ ಬ್ಯಾಟ್ರಿ ಆಗ್ಯಾವ ಈಗ ಟೋಟಲ್? ಐದು ಅದಾವ್ರಿ, ನಾಲ್ಕು ಆಗ್ಯಾವ.
ಏ, ನಾಲ್ಕದು ಸಮರವೇಡಿ ಇದು ಉಳ್ಗುಂಟಿ, ಈ ಸಮರ ಇದು ನಿರಾಣಿ ಎರಡ, ಸಮರವೇಡಿ ಒಂದು ಮೂರ, ಶಾಮನೂರ ಒಂದು ನಾಲ್ಕು ಅದು.
ಯಾರ ಬಂದವ್ರಿ? ನಿರಾಣಿ
ಈಗ ರನ್ ಪೇಟ್ರಿ ಬರ್ಬೇಕಾಗಿತ್ತ.
ಕೇಳಿ, ರೈತರ ಹೋರಾಟಕ್ಕೆ ಎಲ್ಲರೂ ಕೊಂಡ್ರಿ, ಲೆಕ್ಕ ಹೇಳ್ತೀನಿ ಕೊಂಡ್ರಿ. ನೋಂದ ನೋಂದ ಹತ್ತು ಹದಿನೈದು ನಿಮಿಷ ಕೊಂಡ್ರಿ. ಈಗ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೆರಡರಾಗ ಅಲ್ಲಿಂದ ಹಿಡಿದ ಇಲ್ಲಿ ಮಟ್ಟ ಹಳಿ ಲೆಕ್ಕ, ಈ ವರ್ಷದಲ್ಲ ಮೂರ್ ವರ್ಷದ ಲೆಕ್ಕ ಮೂರ್ ಲಕ್ಷದ ಎಂಬತ್ತೆಂಟು ಸಾವಿರದ ಮೂರ್ನೂರ ಅರವತ್ತಾರು ರೂಪಾಯಿ ಜಮಾ ಆಗೈತ್ರಿ ಇಲ್ಲಿ ಮಠ. ಅದ್ರಾಗ ಖರ್ಚಾದದ್ದ ಎರಡ್ ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಖರ್ಚಾಗೈತ್ರಿ. ಮುಂದ ಈಗ ಉಳಿದದ್ದ ಒಂದ್ ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ರೀ. ಇದಕ್ಕ ಹತ್ತು ಪರ್ಸೆಂಟ್ ಬಡ್ಡಿ ಕುಡ್ಸೈತಿ. ಕೂಡಿ ಇಷ್ಟ ಒಂದ್ ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ಉಳ್ದೈತಿ. ಇದು ಹಳಿ ಲೆಕ್ಕ. ಇದು ಈಗ ಹೊಸಾದ ಹೇಳ್ತೀವಿ ಹೋದೆ. ಇದ್ರಾಗ ಇನ್ನೊಂದ್ ಹೇಳ್ತನ, ಇದು ಯಾರೋ ಅಡ್ಡಾಡಿದ ಪೆಟ್ರೋಲ್ ಖರ್ಚಾಕಂಗಿಲ್ಲ. ಏನಾದ್ರೂ ಇದ್ರಾಗ ಏನ್ ಅಡಿಗಿದು ಸ್ಟೇಜಿಂದು ಬ್ಯಾನರ ಮೈಕ ಇಂಥದ್ ಅಷ್ಟೇ ಖರ್ಚು ಹಾಕಿರ್ತೈತ್ರಿ. ಎಲ್ಲಾರು ಗಮನಕ್ಕೆ ಇರ್ಬೇಕು. ಈಗ ರೈತ ಮುಖಂಡ್ರು ಏನ್ ತಿರ್ಗಾಡ್ತಾರಲ್ಲ, ಆ ಖರ್ಚು ಒಂದ್ ರೂಪಾಯಿ ಇದ್ರಾಗ ಹಾಕಿರಂಗಿಲ್ರಿ. ಇದು ಎಲ್ಲಾರು ತಲೆಯಾಗಿರ್ಲಿ. ಯಾಕಂದ್ರೆ ರೈತ ಮುಖಂಡ್ರ ಏನ ಬೆಂಗಳೂರು ಹೋಗೋದಾಗ್ಲಿ ಎಲ್ಲೇ ಒಂದು ಇದಕ್ ಹೋಗೋದಾದ್ರೂ ಕಾ ಇದಕ್ಕ ಸ್ವಂತ ಖರ್ಚು ಹಾಕೊಂಡು ಹೋಗಿರ್ತೈತಿ
ರನ್ ಫ್ಯಾಕ್ಟ್ರಿ
ನೋಡ್ರಿ. ಈಗ ಈ ವರ್ಷದ ಲೆಕ್ರಿ. ಈಗ ಇದೇನ ಗರ್ದನವ್ರ ವೇದಿಕೆಗೆ ಆ ಇದೇನ ಬ್ಯಾನರ್ ಮಾಡಿಕೊಟ್ಟಾರಲ್ಲ ರಾಜು ಅಲ್ಗತ್ತಿ ಅವ್ರ ಪ್ರಿಂಟಿಂಗ್ ಪ್ರೆಸ್ನವ್ರ, ಅವರು ಇದನ್ನ ಎರಡೂ ಬ್ಯಾನರ್ಗಳನ್ನ ಫ್ರೀ ಆಗಿ ಮಾಡಿಕೊಟ್ಟಾರ. ಒಂದು ಜ್ವರ ಚಪ್ಪಾಳೆ ಅವ್ರಿ. ಒಂದನೇ ದಿವಸದ ಅನ್ನ ಪ್ರಸಾದ ಪಿ ಎಂ ಬುದ್ನಿ ಗ್ರಾಮ ವತಿಯಿಂದ ಮಾಡ್ಯಾರ, ಅವ್ರಿಗೆ ಒಂದ್ ಜೋರ ಚಪ್ಪಾಳೆ ಹೇಳ್ರಿ. ಮುಂದ ಇಪ್ಪತ್ ಸಾವಿರ ರೂಪಾಯಿ ಮೆಳಿಗೇರಿ ಗ್ರಾಮಸ್ಥರಿಂದ ದೇಣಿಗೆ ಕೊಟ್ಟಾರ. ಒಂದ್ ಸಾವಿರ ಹನುಮಂತ ತೋಳ್ಮಟ್ಟಿ ರೀ ಐದ್ನೂರು ರೂಪಾಯಿ ಎಸ್ ಎಸ್ ತೋಳ್ಮಟ್ಟಿ. ಒಂದ್ ಸಾವಿರ ರೂಪಾಯಿ ಇಟ್ಟಲ್ ಬಾ ನಿಂಬಾಳ್ಕರ್. ಐದ್ನೂರು ರೂಪಾಯಿ ಉತ್ತೂರು ರೈತರಿಂದ. ಒಂದ್ ಸಾವಿರ ರೂಪಾಯಿ ಬಸವರಾಜ್ ಬಳಗಾರ. ಒಂದ್ ಸಾವಿರ ರೂಪಾಯಿ ಸಂಗಪ್ಪ ಅಂಗಡಿ. ಐದ್ನೂರು ರೂಪಾಯಿ ಸತ್ಯಪ್ಪ ಪೂಜಾರಿ. ಎಂಟು ಸಾವಿರ ರೂಪಾಯಿ ಕಸಬಾ ಜಂಬಿಗಿ ಗ್ರಾಮಸ್ಥರಿಂದ. ಐದ್ನೂರು ರೂಪಾಯಿ ಕೆ ಆರ್ ಸೊನ್ನದ ಬಂಟ್ನೂರವರು. ಹದಿನೈದು ನೂರು ರೂಪಾಯಿ ಗಿರೀಶ್ ಲಕ್ಷಾಣಿ ಸಾಕಿನ ಹೇಳೋರು. ಮಳಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಜನರಿಂದ ಹದಿನೈದು ನೂರು ರೊಟ್ಟಿ ರೀ. ಎರಡು ಪ್ಯಾಕೆಟ್ ಅಕ್ಕಿ ಕೊಟ್ಟಿದ್ದಾರೆ ನೋಡ್ರಿ. ದಿನಾಂಕ ಇಪ್ಪತ್ತೆಂಟು ಇದು ದಿನಾಂಕ ಎಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸಂಗಮೇಶ್ ಕತ್ತಿ ಇವರಿಂದ ಅನ್ನ ಪ್ರಸಾದ ಆಗೈತ್ರಿ. ಅವ್ರಿಗೊಂದು ಜೋರ ಚಪ್ಪಾಳೆ ಹೇಳ್ರಿ. ಮುಂದ ಕುಳಲಿ ಗ್ರಾಮದಿಂದ ಅರವತ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟಾರಿ. ಐದ್ ಸಾವಿರ ರೂಪಾಯಿ ಐದ್ ಸಾವಿರ ರೂಪಾಯಿ ಗುಪ್ತ ಕಾಣಿಕೆ ಒಂದು ಬಂದತ್ರಿ. ಮುಂದ ಒಂದ್ ಸಾವಿರ ದಾನೇಶ್ವರ ಶಿಂಪಿ, ಒಂದ್ ಸಾವಿರ ರೂಪಾಯಿ ಅನಂತರಾವ್ ಘೋರ್ಪಡೆ, ಐದ್ನೂರು ರೂಪಾಯಿ ಐದ್ ಸಾವಿರದ ಒಂದ್ ಮುಧೋಳ್ ತಾಲೂಕಾ ಮಾಜಿ ಸೈನಿಕರಿಂದ ಅವ್ರೊಂದ್ ಜ್ವರ ಚಪ್ಪಾಳೆ ಹೇಳ್ರಿ. ಐದ್ ಸಾವಿರ ರೂಪಾಯಿ ಗೋವಿಂದಪ್ಪ ಕೊಪ್ಪದ ಕುಲ್ಗುಡ್ದವ್ರಿ. ಒಂದ್ ಒಂದ್ ನೂರು ರೂಪಾಯಿ ಮುಗುಳ್ಕೋಡ ಮಠದವ್ರು ಕೊಟ್ಟಾರ್ರಿ. ನೋಡ್ರಿ ಹೆಂಗಂದ್ರ ಮುಗುಳ್ಕೋಡ ಮಠದ ಮುಂದ ಆ ಊದಿನ ಕಡ್ಡಿ ಮಾಡವ್ರ. ಒಂದ್ ನೂರು ರೂಪಾಯಿ ಇದಕ್ಕ ನಂದು ಒಂದ್ ಸೇವೆ ಇರ್ಲಿ ಅಂತೇಳಿ ನೂರು ರೂಪಾಯಿ ಕೊಟ್ಟಾರಿ. ಎಷ್ಟ್ ಭಕ್ತಿ ನೋಡ್ರಿ ಆಕಿದ ಊದಿನ ಕಡ್ಡಿ ಮಾರಕ ಅಜ್ಜಿದ್ರಿ. ಮುಂದ ಅಡಿಕೆ ಗ್ರಾಮದಿಂದ ಹತ್ತು ಸಾವಿರದ ಐದ್ನೂರು ರೂಪಾಯಿ ರೀ. ಮುಂದ ಇದು ಇದು
ಕಾಪಿರೇಟ್ ಬರಲ್ಲ, ಕಾಪಿರೇಟ್ ಬರಂಗಿಲ್ಲ.
ಹತ್ ಹತ್ತು ಪ್ಯಾಕೆಟ ಇಪ್ಪತ್ತಾರು ಕೆಜಿ ರೀ. ಹತ್ತು ಚೀಲ ಹಾ ಹತ್ತು ಚೀಲ ಇಪ್ಪತ್ತಾರು ಪ್ಯಾಕೆಟ್, ಹತ್ತು ಕೆಜಿ ಇಪ್ಪತ್ತಾರು ಪ್ಯಾಕೆಟ್ ಮೋಟ್ರ್ ಪ್ಲಂಬಿಂಗ್ ಏನ್ ಸಂಘಟನೆ ಬಂದಿದ್ರಲ್ಲ ಅವ್ರು ಕೊಟ್ಟಾರ್ರಿ. ಶ್ರೀಶೈಲ್ ಪ ತೇಲಿ ಇವರಿಂದ ಐದ್ನೂರು ರೂಪಾಯಿ ರೊಟ್ಟಿ, ಇದು ಐದ್ ಐದ್ನೂರು ರೂಪಾಯಿ ರೊಟ್ಟಿ ಕೊಟ್ಟಾರ್ರಿ. ಸೈದು ಮಾನೆ ಐದ್ನೂರು ರೂಪಾಯಿ ಕೊಟ್ಟಾರಿ ಮೊದಲದವ್ರು.
ಸರ್ ಹೇಳಿ.
ಯಶವಂತ್ ಘೋರ್ಪಡೆ ನೀರಿನ ಬಾಕ್ಸ್ ಒಂದ್ ನೂರು ಕೊಟ್ಟಾರ್ರಿ, ಒಂದ್ ಲೀಟರ್ದು.
ಹಾಂ, ಹೇಳಿ ಸರ್. ಕಾಲ್ ಬಂದಿತ್ತಲ್ಲ.
ಶ್ರೀಕಾಂತ್ ಲಟ್ಟಿರಿ ಬಾಳೆಕಾಯಿ ಬಾಳೆಕಾಯಿ ಉಳಿಗಡ್ಡಿ ಕೊಟ್ಟಾರ್ರಿ ಅನ್ನ ಪ್ರಸಾದಕ್ಕ. ತಿನ್ನಾಕ ಬಾಳೆಕಾಯಿ ಉಳಿಗಡ್ಡಿ ಅನ್ನ ಪ್ರಸಾದದಾಗ. ಇಂಗಳಿಗೆ ಗ್ರಾಮಸ್ಥರಿಂದ ಹನ್ನೆರಡು ಪ್ಯಾಕೆಟ್ ಅಕ್ಕಿ ಕೊಟ್ಟಾರ್ರಿ.
ಈಗ ಟೈಮ್ ಆಲ್ರೆಡಿ ಮುಗಿತು ಸರ್. ಅದನ್ನ ಯಶವಂತ್ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಮೂರು ಉಪ್ಪಿನಕಾಯಿ ಡಬ್ಬ ಕೊಟ್ಟಾರ್ರಿ. ಒಂದು ಒಂದು ನೂರು ಸಿದ್ಲಿಂಗ ತಳಗೇರಿ. ಐದ್ನೂರು ರೂಪಾಯಿ ರಾಮಚಂದ್ರ ಲಕ್ಷಾಣಿ ಎಡಳಿ ಅವರಿಂದ.
ಆಯ್ತು, ಇದು ಎಕ್ಸ್ಪ್ರೆಷನ್ ಆಗೈತ್ರಿ I D.
ಗುಪ್ತ ಕಾಣಿಕೆ ನಾಲ್ಕು ಪ್ಯಾಕೆಟ್ ಅಕ್ಕಿ ಕೊಟ್ಟಾರ್ರಿ.
ಓಕೆ, ಒಂದ್ಸರಿ ಮಾಡ್ರಲ್ಲ ಸರ್ ಅದು.
ಮುಂದ್ ಒಂದ್ ಸಾವಿರ ಮಾದೇವ್ ಚಂದನ್ ಶಿವ, ಐದ್ನೂರು ರೂಪಾಯಿ ಅಶೋಕ್ ಲಕ್ಷಾನಿ ಸಾಕಿನ ಎಡಳೆಯವ್ರಿ.
ಅದು ವಿಡಿಯೋ ಕಾಲ್ ಓಕೆ, ಒಂದ್ಸರಿ ನೀವು ಟ್ರೈ ಮಾಡಿ ನೋಡ್ರಲ್ಲ, ಟ್ರಾನ್ಸಾಕ್ಷನ್ ಆಗಾಕತ್ತೇನಂತ.
ಇದು ಇದು ಕೊಟ್ಟದೇನು ಖರ್ಚು? ಹಾ, ಎರಡ್ನೂರು ರೂಪಾಯಿ ಕೃಷ್ಣ ರಾಗ ಪಿ ಎಂ ಬುದ್ನಿಂದ. ರಮೇಶ್ ಹೊಸೂರ ಜಾಲಿಬೇರಿ ಐದ್ನೂರು ರೂಪಾಯಿ ರೀ. ಐದ್ನೂರು ರೂಪಾಯಿ ಕಾಡಪ್ಪ ಇದೇನು ಕೆಂದೂರ, ಐದ್ನೂರು ರೂಪಾಯಿ ಕಾಡಪ್ಪ ಕೆಂದೂರ್ ರೀ. ಅದೇನ್ ರನ್ ಟಿವಿಯ ಊರ್ಗೋಲ್ ಹಿಡ್ಕೊಂಡ್ ಬರ್ತಿದ್ರಲ್ಲ ಅವಂದ್ ಅವನ್ ನೋಡ್ರಿ, ಅದ ಕಾಡಪ್ಪ ಕೆಂದೂರ್ ಕೊಟ್ಟದ್ದು. ಮೂವತ್ ಸಾವಿರ ರೂಪಾಯಿ ಬರ್ಗಿ ಗ್ರಾಮಸ್ಥರಿಂದ, ಮೂರ್ ಸಾವಿರದ ಒಂದ್ನೂರು ರೂಪಾಯಿ ರಂಗಣ್ಣ ನಾಯಕ ಬರ್ಗಿ ಕೃಷಿಕ ಗ್ರಾಮ ಕಾರ್ಮಿಕರಿಂದ, ಹತ್ತೊಂಬತ್ತು ಸಾವಿರದ ಐದ್ನೂರ ಐವತ್ತು ಹತ್ತೊಂಬತ್ತು ಸಾವಿರದ ಐದ್ನೂರ ಐವತ್ತು ರೂಪಾಯಿ ಸೊರಗಾಂವ್ ಗ್ರಾಮಸ್ಥರಿಂದ, ಹತ್ತು ಸಾವಿರದ ಐದು ರೂಪಾಯಿ ಮಾದಾಪುರ ಗ್ರಾಮಸ್ಥರಿಂದ. ಮುಂದ್ ಓಸ್ವಾಲ್ ಐದ್ ಸಾವಿರ ರೂಪಾಯಿ ಏನು ಹ ಐದ್ ಸಾವಿರ ರೂಪಾಯಿ ನೀರಿನ ಮುಧೋಳ ಓಸ್ವಾಲ್ ಅವ್ರು ಕೊಟ್ಟಾರ ನೋಡ್ರಿ ಫಿಲ್ಟರ್ ನೀರಿಗೆ.
live ಮಾಡಿದ್ರೆ
ಮುಂದ ಎರಡ್ನೂರು ರೂಪಾಯಿ ಬಸಯ್ಯ ಮಠಪತಿ ಸಾಕಿನ ಬುದ್ನಿಯವ್ರು ಕೊಟ್ಟಾರ್ರಿ.
ಪ್ರಾರಂಭದಿಂದ ಲೈವ್ ಮಾಡಿದಿರ ನಮ್ಮ ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆಯವ್ರು ನಾವು ಒಂದು ಎರಡು ಜನ ಮಾತಾಡಿದ್ವಿ ಪ್ರಾರಂಭದಿಂದ.
ಇನ್ನ ನೂರು ರೂಪಾಯಿ ಬಸಪ್ಪ ಗಡ್ಡಿ ಹಾ ಬಸವೇಶ್ವರ
ಓಕೆ, ಮಾಡಿದ್ರಲ್ಲ, ಇದೆ ಇದೆ ಸರ್.
ಪರ್ವ ನ್ಯೂಸ್ ಐತೆ.
ಕಿರಾಣಿ ವ್ಯಾಪಾರಸ್ಥರಿಂದ ಹನ್ನೊಂದು ಕಟ್ಟ ಅಕ್ಕಿ ಕೊಟ್ಟಾರ್ರಿ.
ನಮ್ಗೆ ಕಳಿಸ್ಕೊಟ್ಟು ಇವರೆಲ್ಲ ಗ್ರೂಪಿಗೆ ಹಾಕಬೇಕು.
ಮಾಂತೇಶ್ ಮಡ್ಡಿ ಐದ್ನೂರು ರೂಪಾಯಿ ಕೊಟ್ಟಾರಿ.
ಯೂಟ್ಯೂಬ್ ತೆಗೀರಿ ನೀವು.
ನಿಮ್ಮ
ಹನುಮಂತ ಬಸಪ್ಪ ಕರಗುಳಿ ಎರಡ್ ಸಾವಿರದ ಐದ್ನೂರ ಅರ್ಧ ಲೀಟರ್ ನೀರಿನ ಬಾಟ್ಲಿ ಕೊಟ್ಟಾರಿ ಶಿರೋಳದವ್ರು.
ನಂಬರ್
Seven four triple one.
ಹತ್ತು ಸಾವಿರ ರೂಪಾಯಿ ಭೀಮಪ್ಪ ಅರಕೇರಿ ಸಾಕಿನ ಕುಳಿಲ್ಯಾರು ಕೊಟ್ಟಾರ್ರಿ. ಐದ್ನೂರು ರೂಪಾಯಿ ಗೋಪಾಲಗೌಡ ಪಾಟೀಲ್ ಜಂಬಿಗಿ ಕೇಡಿ ಅವ್ರು ಕೊಟ್ಟಾರ್ರಿ.
ಏನಂದ್ರೆ
ಹತ್ತು ಸಾವಿರ ರೂಪಾಯಿ ರನ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಾರ್ಮಿಕರು ಕೊಟ್ಟಾರ್ರಿ.
ಬಿ ಕೋರಿಮಠ ಅಂತ ಹೇಳಿ ಪರ್ವಾ ನ್ಯೂಸ್.
ಇಪ್ಪತ್ತೈದು ಸಾವಿರ ಗುಪ್ತ ಕಾಣಿಕೆ ಆಗಲೇ ಏನಿಲ್ಲ ಅದು ಇಪ್ಪತ್ತೈದು ಸಾವಿರ ರೀ. ಹತ್ತು ಸಾವಿರದ ಒಂಬತ್ನೂರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹನುಮಾನ್ ದೇವಸ್ಥಾನ ಕಮಿಟಿ ಶಾಂತನಗರ ವತಿಯಿಂದ ಹತ್ತು ಸಾವಿರದ ಒಂಬತ್ನೂರು ಕೊಟ್ಟಾರ್ರಿ. ಇಷ್ಟು ಬಂದದ ದುಡ್ಡ ಇನ್ನೊಂದಿಟ್ಟ ಲೆಕ್ಕ ಮಾಡ್ಬೇಕ್ರಿ. ಇದು ಬುಕ್ ಈಗ ಬಂದಿತ್ತು. ಇದನ್ನ ಖರ್ಚ ಖರ್ಚ ಮಾಡಿ ವಾಟ್ಸಪ್ ಗ್ರೂಪಿಗೆ ಹಾಕಿರ್ತೈತಿ ನೋಡ್ರಿ, ಎಷ್ಟ್ ಖರ್ಚಾಗೈತಿ ಎಷ್ಟ್ ದುಡ್ಡು ಉಳಿದೈತಿ ಅನ್ನೋದು ಈ ವರ್ಷದ್ದು ಹೋದ ವರ್ಷದ್ದು ಕೂಡಿ.
ಪರ್ವ ನ್ಯೂಸ್ ಅಂತಲ್ಲ.
ಇದಕ್ಕ ಏನ ಲೆಕ್ಕಪತ್ರದಾಗ ಯಾರ್ಯಾರ ಏನಾರ ಸಂಶಯ ಇದ್ರ ದುಂಡಪ್ಪ ಯರಗಡ್ಡೆ ಅವ್ರ ಕಡೆ ಇರ್ತೈತಿ, ಯಾರ ಏನಾರ ಸಂಶಯ ಇದ್ರ ಅದನ್ನ ಕೇಳ್ಬೇಕ್ರಿ.
ಇದ್ರೊಳಗೆ ಎಲ್ಲ ಐತೆ ನೋಡಿ ಸರ್, ಎರಡು ತಾಸಿಂದ ಐತಿ.
ಈಗ ಇನ್ನೊಂದು ಹತ್ತು ನಿಮಿಷ ಈಗೆಲ್ಲ ನಮ್ ಜೊತೆ ಅಲ್ಲಿಂದ ಅಂದಿಟ್ಟ ಕರ್ಕೊಂಡು ಈಗ ನೋಡ್ರಿ.
ನೋಡ್ರಿ ಇನ್ನೊಂದು ಕಾಡಪ್ಪ ವಾಲಿ ಮರದವ್ರ ಒಂದು ಟೇಲರ್ ಬಾಳೆಕಾಯಿ ತಂದಿದ್ರಿ ಮೊನ್ನೆ, ಅವ್ರಿಗೊಂದ್ ಜೋರ ಚಪ್ಪಾಳೆ ಇಡ್ರಿ.
ಈಗ
ನೀವು ಮಾತಾಡಿದಿರ್ತೈತೆ ನೋಡಿ, ಮಾತಾಡ್ರಿ ನೀವು.
ಮಾತಾಡಿದ್ವಿ.
ಆಯ್ತು, ಈಗ ಮುಕ್ತಾಯ ಮುಕ್ತಾಯ ಆಯ್ತು.
ಮುಂದಿರೋದು ನೋಡಿ, ಸ್ವಲ್ಪ ತೋರಿ ನೀವು ಮುಂದಿರೋದು ನೋಡಿ.
ಈಗ ಸಭೆ ಇಲ್ಲಿವರೆಗೆ ಸಮಸ್ತ ಮುಧೋಳ ತಾಲೂಕಿನ ಎಲ್ಲರೂ ಇದಕ್ಕೆ ಕಾಣಿಕೆ ಕೊಟ್ಟರು, ಎಲ್ಲರೂ ಇದಕ್ಕೆ ಹೋರಾಟಗಾರ.
ಸಬ್ಸ್ಕ್ರಿಪ್ಷನ್ ಇದೆ ಅದಕ್ಕೆ?
ಉಮೇಶ್ ಅವಡಿ ಹತ್ತಿರ ಟೊಮ್ಯಾಟೊ ಟ್ರೇ ಕೊಟ್ಟಾರ, ನಮ್ಮ ರೈಸ್ ನಾಲ್ಕು ಕೆಜಿ ಟೊಮೆಟೊ ಕೊಟ್ಟಾರ, ಅವ್ರಿಗೆ ಧನ್ಯವಾದ.
ಹಾಬಿ ಹಾಬಿ ಅಲ್ಲ, ನಿಮ್ದು ಹಾಬಿನ ಅಂದೆ.
ಇಡೀ ಮುಧೋಳ ಸಿಟಿ ಎಲ್ಲಾ ವ್ಯಾಪಾರಸ್ಥರು, ಆ ಎಲ್ಲಾ ಪೊಲೀಸ್ ಅಂತ ಬಂದ್ರು, ಪತ್ರಕರ್ತರು, ಟಿವಿಯವರು, ಎಲ್ಲಾ ಸಂಘಟನೆ, ಹಿಂದೂಪರ ಸಂಘಟನೆಗಳು, ಒಟ್ಟು ಎಲ್ಲಾ ಸಂಘಟನೆ, ವಕೀಲರ ಸಂಘಟನೆ, ರಿಕ್ಷಾದವರು, ಒಟ್ಟು ಸಮಸ್ತ ಎಲ್ಲಾ ಜನ ನಿಮ್ಮ ಜೊತೆ, ನಾವು ಕಬ್ಬಗಳ ಜೊತೆ ನಾವು ಇರ್ತೀವಿ ಅಂತೇಳಿ ನಿಮಗೆಲ್ಲ ಕೈ ಜೋಡಿಸಿ ಈ ಹೋರಾಟ ಯಶಸ್ವಿ ಬರೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಈಗ ಎದ್ ನಿಂದ್ರಿ ಘೋಷಣೆ ಮುಖಾಂತರ.
ನಮ್ದು ನಟಾ ಚಾನಲ್ ಹನ್ನೊಂದು ಸಾವಿರ ಐತೆ ಸಬ್ಸ್ಕ್ರೈಬ್.
ಈಗ ಒಂದ್ ಕೇಳ್ರಿ, ಕೇಳಿಸ್ಕೊಂಡು ಸರಿಯಾಗಿ ಕೈ ಕೊನೆದು.
Bannad Payan ಅಣ್ಣ. live ಬಿಡ್ತಿಲ್ಲ, ತಮ್ಮನ ಹಾಕ್ತಾರ.
ಹಾ ಹಾ ಈಗ ನಾವೆಲ್ಲ ಹೆಸರು ಹೇಳಕತ್ತೀವಲ್ಲ, ಇದರಲ್ಲಿ ಯಾರೋ ನಮ್ಮ ಅಣ್ಣ ತಮ್ಮ ಸಂಘ ಸಂಸ್ಥೆಗಳು ಹೆಸರು ಹಿಡಿದ್ರ ನಿನ್ನೆ ಆ ಇದೆಲ್ಲ ಬಂದ್ವಿ ನಾವು, ನಮ್ಮ ಹಿಂದೂ ಪರ ಸಂಘಟನೆಗಳ ಹುಡುಗರು ನಾವೆಲ್ಲ ವಸ್ತಿ ಇರ್ತೀವಿ ಬರೀ ಅಂತೇಳಿ ಅದನ್ನ ಗುರುಪ ಬಂದು ವಸ್ತಿ ಇದ್ ಬಿಟ್ರ ಅವ್ರೊಂದ್ ಚಪ್ಪಾಳೆ.
live ತಮ್ಮನ ಹಾಕ್ತಾರಲ್ಲ, ಅದು ಯಾವ ಥರ ಹೆಂಗ್ರಿ? ಹಾಂ ಹಾಂ.
ಇಂಥ ನೂರಾರು ಸಂಘಟನೆಗಳು ನಮ್ಮ ಬೆಂಬಲದಾರ. ಈ ಹೆಸರು ಕನ್ನಡ ಪರ ಸಂಘಟನೆಗಳು, ಒಟ್ಟು ಎಲ್ಲಾ ಸಂಘಟನೆಗಳು ನಮ್ಮ ಜೊತೆ ಅದಾರ. ನಾವ್ ಹೆಸರು ಹೇಳೋ ಹೊತ್ನ್ಯಾಗ ಒಂದಿಟ್ಟ ಬಿಟ್ಟಿದ್ರು, ಅದನ್ನೆಲ್ಲ ನಮ್ಮವ್ರ ರೈತರು, ನಮ್ಮವರೇ ಸ್ನೇಹಿತರು ಅಂತೇಳಿ ನಾವು ಭಾವಿಸ್ತೀವಿ. ಈಗ ಹಾ ಎಲ್ಲಾ ಮಹಿಳಾ ಸಂಘಟನೆಗಳು ಎಲ್ಲಾರು ನಿಮ್ ಜೊತೆ ಟ್ರಾಕ್ಟರ್ದವ್ರು ಎಲ್ಲಾರು ಬಂದಿದ್ರು. ಅದಕ್ಕೆ ಅದ್ರ ಜೊತೆಗೆ ಸಾಲಿ ಮಕ್ಕಳು ಗಂಧರ ಸ್ಕೂಲ್ನಿಂದ ಹಾ ನಮ್ಮ ಅವ್ರ ಹೆಸರೇನ್ರಿ, ಅಡಿಗೆ ಮಾಡಿದ ಬಟ್ ನೋಡ್ರಿ, ನಾವೆಲ್ಲ ಊಟ ಮಾಡಿದ್ವಲ್ಲ, ಆ ನಮ್ಮ T P J P T P J P ಸಂಘಟನೆ ಅಂತ ನಮ್ಮ ಮುಸಲ್ಮಾನರ ಜನ ಹುಡುಗರೆಲ್ಲ ಬಹಳಷ್ಟು ಅಚ್ಚುಕಟ್ಟಾಗಿ ನಮಗ ಊಟ ಮಾಡಿಸಿದಂತವ್ರು, ನಷ್ಟಾಕ್ ಮಾಡಿಸಿದ್ರು. ಅದಕ್ಕೆಲ್ಲ ಅವರಿಗೆ ಧನ್ಯವಾದಗಳು ಹೇಳ್ತಾ
ಒಂದು ಡೈಲಿ ಸ್ವಚ್ಛ ಮಾಡಿ ಕೊಟ್ಟವ್ರ.
ಇದನ್ನ ಇದನ್ನ ಮುನ್ಸಿಪಾಲ್ಟಿ ಆ ಪಾಪ ಅಧಿಕಾರಿಗಳು ಹೇಳೋಣ, ಎಲ್ಲಾರು ಇದನ್ನೆಲ್ಲ ಕಿಲಿಂಗ್ ಮಾಡ್ತಿದ್ರು. ನಿಮಗೆಲ್ಲ ರಾಕೇಶ್ ಬಳಗಾರ ಬಹಳ ಸೀರಿಯಸ್ ಆಗಿ ಕೆಲಸ ಮಾಡ್ಯಾರ. ಅಂದ್ರ ನಿನ್ನ ಹಿನ್ನೆಲೆ ಕೆಲಸ ಮಾಡುವಂತ ವ್ಯಕ್ತಿಗಳು ಬಹಳ ಇರ್ತಾರ. ಅದಕ್ಕೆ ಹುಷೇನಿ, ನಮ್ಮ ಅರ್ವಿ ಹುಷೇನಿ, ಒಟ್ಟು ಟೋಟಲ್ ಎಲ್ಲಾರು ಸೇರಿ ಇದಕ್ಕೊಂದು ಶಕ್ತಿ ಅದದ. ಪೊಲೀಸ್ನವರು ಎಲ್ಲಾರು ಸೇರಿ ಎಲ್ಲರಿಗೂ ಜಯ ಅಂತ ಒಂದು ಘೋಷಣೆ ಕೂಗ್ತೀವಿ. ಈಗ ಎಲ್ಲರ ಕೈ ಮ್ಯಾಲ ಗಟ್ಟಿ ಬಾಬು ನಾಯಕ ಸಾವಿರ ರೂಪಾಯಿ ಕೊಟ್ರಿ. ಈಗ ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ, ರಮೇಶ್ ಅವರಿಗೆ, ಈ ನಾಡಿನ ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲರಿಗೂ ನಮಸ್ಕಾರ. ಸಮಾಧಾನಾಗಿ ಹಳ್ಳಿಗೆ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ. ಎಲ್ಲರಿಗೂ ನಮಸ್ಕಾರ.
ಡಿಸೆಂಬರ್ ತಿಂಗಳದಾಗ ಬೆಳಗಾವ ಚಳಿಗಾಲ ಅಧಿವೇಶನ ಪ್ರಾರಂಭ ಆಕತಿ. ಅವಾಗ ಮುಖಂಡರೆಲ್ಲ ಅದ್ರ ಕರೆ ಕೊಡ್ತಾರ, ಅದಕ್ಕೆಲ್ಲ ರೆಡಿ ಆಗ್ಬೇಕಂತ ತಮ್ಮಲ್ಲಿ ವಂದಿಸಿ. ಹಾ, ರೈಟ್, ವೆರಿ ಗುಡ್.
ಎಲ್ಲಾರು ಎಲ್ಲಾ ಮನಿಗ್ ಹೋಗ್ಬೇಕ ಸೀದಾ. ಅಲ್ಲಿ ಇಲ್ಲಿ ಅಂಗಡಿಯಾಗ ಒಂದ್ ಸ್ವಲ್ಪ ಬೇರೆ ಬೇರೆ ಇರ್ತಾವಲ್ಲ, ಅದನ್ನೆಲ್ಲ ಮಾಡ್ಬೇಡ್ರಿ. ಇವತ್ತು ಒಂದಿನ ಹೋರಾಟಕ್ಕೆ ಬಂದಿರಿ, ಮನಿಗ್ ಬಂದಾಗ ಸೀದಾ ಗಾಡಿಗಳು ಮನಿಗ್ ಹೋಗ್ಬೇಕು ಇವತ್ತು ಸೀದಾ. ಖುಷಿ ಇಷ್ಟ ಇರ್ಲಿ ಇವತ್ತ. ಇವತ್ ಹೋರಾಟಕ್ಕೆ ಹೀಗೆ ಬಂದಿರ್ತೀರಿ ಮನ್ಯಾಗ ನೀವು. ಹಾ?
ನಿನ್ನ ಮೊದ್ಲ ಹೋಗಿದ್ದನ್ನ ನಾವು ಬಂದ ಸಮಯ ಹುಡುಗನ್ನ ಒಟ್ಟ ಮೊದಲೇ ಸ್ಟ್ಯಾಂಡ್ ಹಚ್ಚಿದ್ರಿ ನಿಮಗೆ. ಆದ್ರೂ ರಿಸ್ಕ್ ಅನ್ನೋದು.